ಎಬಸ್ ಎಬಸ.
ಎಬ್ಸಾತ್ ಹೇಮಾಂತನ. ಆ ಜಗತ್ತಿಗೆ ಏನ್ ಹತ್ತೈತಿ, ಥಂಡ್ಯಾಗ ನಿನಗೇನು ಹತ್ತೈತಿ ನೋಡು. ಹಾ, ಏನ್ ಎಬ್ಸಾವ ಯಪ್ಪ. ಒಂದ್ ಐದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ. ನಿಮ್ಮ ಕಾಲು ಬೀಳಂದ್ರೆ ಬರ್ತೇನೆ, ಸ್ವಲ್ಪ ಹಿಂದೆ ಸೇರ್ ಬೇರೆ ಬೇ ಬಾಯಪ್ಪ. ಇನ್ನ ಆಗೋದ ಹೋಗೋದೈತಿ. ಎಲ್ಲೇರ್ ಕರೆಂಟ್ ಹಿಡ್ದು ಬೆಳಿಗ್ಗೆ ಸ್ಟೇಟಸ್ ಹಾಕಾರ ಬಾ ನಿಂದ ಈ ಕಡೆ ಬಾ. ಬಾರೋ ನನ್ನ ರಾಜ, ಬಾ ಈ ಕಡೆ ಬಾ. ಎಲ್ಲಿ ಬ್ಯಾಡ ಬಾಯಪ್ಪ, ಡ್ಯಾನ್ಸರ್ಗಳು ಬಂದಾಗ ಏನಾರ ಮಾಡಿದಾಗ ಏನಾರ ಹಾಕಾವ್ ಗದ್ಲ. ಇಲ್ಲಲ್ಲ, ಕೈ ಕಟ್ ಹಿಂಗ್ ಕೈ ಕಟ್, ಒಟ್ಟ ಅಳಗ್ಯಾಡ್ಬೇಡ. ಮುಂದೆ ನೋಡ ಇಲ್ಲಿ ಅಟ್ಟ. ಇಲ್ಲಿ ನಿಮಗೆ ಏನಾರ ಮೈಸ್ಕಿರಿಗೆ ಅನ್ಕೋಬೋದು, ಭಾಳ ಅನಾಹುತ ಆಕಾವ್ ಕಾರ್ಯಕ್ರಮ ಮಾತು. ಮುಂದೆ ನೋಡಕ್ಕೆ ಕರಿ ಎಲ್ಲ ಜಡ ಹಿಡಿತಾವ ತಳತ. ಆರಾಮ್ರಿ ಎಲ್ಲಾರು? ಮ್ಯಾಳ ಫುಲ್ ಕುಡಿಯೈತಿ ಕರೆ, ಏನ್ ಮಾಡೋದು ಮಮ್ಮ, ಥಂಡಿ ಐತಿ. ಹಾ ಅಕ್ಕಾರ ಆರಾಮ್ರಿ? ಊಟ ಮಾಡಿ ಲೇವ? ಊಟ ಮಾಡಿ ಅಳಿಗಾಡ್ಬೇಡ ಕಾರ್ಯಕ್ರಮ ಮುಗಿ ಮಟ. ಹಾ ಹಿಂದೆ ಹಿಂದೆ ಬರ್ತಂಗಪ್ಪ, ಏನ್ ಗೊತ್ತಾಗತ್ತು ಎಲ್ಲೆಲ್ಲಿದ್ರಿ ಏನದ. ಸೊ ಹೇಗೈತಿ ಮಮ್ಮ, ಆರಾಮಣ್ಣ? ಈಗ ಸ್ವಲ್ಪ ಥಂಡಿ ನೆಲ ಜುನುಗುಡ್ಸ್ತೈತಿ, ಹಂಗು ಹಿಂಗು ಅಡ್ಜಸ್ಟ್ ಮಾಡ್ಕೊಂಡ ಮೂರ್ ನಾಲ್ಕು ತಾಸು ಕಾರ್ಯಕ್ರಮ. ಸುತ್ತಳಿ ಸುತ್ತಳಿ ಪಟ್ಟಾಗ ರೊಕ್ಕಿಲ್ಲ ಹುಲಿ. ಆ ಪಟ್ಟಾನ ಅಂತಾವ್ ಬಂದಾವ, ಇನ್ನೇನ್ ತಗೋ ತೋರ್ಸಿನ ಕರಿ. ಹೆಣ್ಮಕ್ಳು ಅದ ಬಾಯ ಸುದ್ದಿಲ್ಲ ಗಪ್ಪ ಯಪ್ಪ ನಂದಟ. ಏನಾರ ಅಂದಗಿಂದನು ಬೇಕಾರೆ ಆಮೇಲೆ ಕಾರ್ಯಕ್ರಮಕ್ಕೆ ದಂಡಿಗೆ ವಾದ ಏನೇ ತೋರ್ಸನ ಆಟ. ನೀ ಏನ್ ತಿಳಿದಿ ಚಿನಿಗೆ ಅವ ಏನ್ ಮಾಡಾಕ್ ಬರ್ದು? ಏನ್ ಏನಾರ ಬಂದವ್ರ ಪ್ಯಾಂಟ್ ನಾ ಅಲ್ಲಿ ಅಂಗಡಿಯಾಗ ಹೋಗಿ ಇದೇ ನೋಮಮ್ಮ ನಗ್ತಾರ ನಮ್ಮ ಮಂದಿ. ಏ ಮಾಮ ಪ್ಯಾಷನ್ ಐತ್ ಹೋಗಿನಿ ಅಂತಂದ ಹಿಂಗ್ ಕೈಟ್ ಹಿಂಗ್ ಬಿಡುದತ್ತ ಅದ್. ಇನ್ನ ನೋಡಕ್ಕೆ ತಿಳಿನ ಜಗತ್ ಬೇರೆ ಐತಿ, ಎಲ್ಲಿ ಜ್ಯೋತಿ ಏನೇ ನೋಡು, ಇನ್ನ ದೇವ್ರ ಬಲ್ಲ. ಏ ಮಾಡಾಕ್ ಬರೋದಿಲ್ಲ, ಹಬರೇರ್ ಕಾಲ್ ಐತಿ. ಕಾರ್ಯಕ್ರಮ ಚಾಲು ಆಗಿ ಶ್ರೀಕಾಂತನ ಏನು ಅದು ಮಾಲಕ್ರ ಎಲ್ಲಿದ್ರಿ ಏನು ಒಟ್ಟು? ಬ್ಯಾಡಗಪ್ಪ ಬ್ಯಾಡಗಪ್ಪ, ಒಳ್ಳೆ ಏನಾರ ಅಂದನಗಪ್ಪ. ಒಂದ್ ಅರ್ಧ ತಾಸು ತಾಸು ಆದ ನಾನು ಚೆನ್ನಾಗಿ. ಹಾ, ಇನ್ನೊಂದ್ ಎರಡ್ ತಾಸು ಕಾರ್ಯಕ್ರಮ ಐತಿ ಮಮ್ಮ ಊರಾಗ ಗೈಚ್ ಇದ ಮ್ಯಾಳ ಹಿಂಗ ಏ- ಕಾರ್ಯಕ್ರಮ ಮುಗಿಯೋ ತನಕ ಇರ್ಬೇಕ. ಮತ್ ಏನ್ ಆಕೈತಿ, ಒಂದೊಂದ್ ಕಾರ್ಯಕ್ರಮ ಹೋದಾಗ ಸ್ಟಾರ್ಟಿಂಗ್ ಅಟ್ ಹುರುಪ್ ಇರ್ತೈತಿ, ಆಮೇಲೆ ಸಣ್ಣ ಹಂಗೆ ಲಗ ಹೋಗಿತ್ತಾವ ಹಿಂಗ.
ಹಂಗೆಲ್ಲ ನೀವು ಲಗ ಒಗ್ಯಾಕತ್ರ ನಾವ ಕ ಇಲ್ಲಿ ಡಬ್ ಬೀಳೋದಾಕೈತಿ. ಸೊ ಹಂಗ ಮಾಡಬೇಡ್ರಿ. ಇದೇನು ಹುರುಪಿಗೆ ಏನು ಪೈಲಾಕ ಐತಿ ಹಿಂಗ ಲಾಸ್ಟ್ ಮಟ್ಟ ಇರ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಎಷ್ಟು ಹುರುಪ್ಲೆ ಇರ್ತೀರಿ ಅಷ್ಟು ನಮ್ಮ ಕಲಾವಿದರಿಗೆಲ್ಲ ಹಾಡ ಹಾಡಾಕ ಕಾಮಿಡಿ ಮಾಡಾಕ ಒಂದು ಮಜಾ ಬರ್ತೈತಿ. ಸೊ the ಹಿರಿಯರೆಲ್ಲ ಕೂಡಿಸಿ ಊರಾಗ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟಿರ್ತಾರ. ಅದ ಕಾರ್ಯಕ್ರಮ ಇಟ್ಟಾಗ ನಾವು ಇದ ಈ ಮ್ಯಾಳ ಒಂದ್ ಸ್ವಲ್ಪ ಹೆಂಗ್ ಇರ್ತೈತಿ ಅಂದ್ರ ಲೆಕ್ಕ ಬೇರೆ ಇರ್ತಾವ. ನಮ್ಮ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ನಾವು ನೋಡ್ತಿರ್ತೇವೆ. ಹಾಡ ಹಾಡ್ತ್ನ್ಯಾಗ ಡ್ಯಾನ್ಸ್ ಗಿನ್ಸ್ ಮಾಡ್ತ್ನ್ಯಾಗ ಏನಾಕತಿ, ಹುಡುಗರು ನಮ್ಮ ಒಟ್ಟೆ ಹಿಂಗ ಮಾಡುತ್ನ್ಯಾಗ ಯಾರಿಗಾರ ಮೊಣಕಾಲು ಬಡಿತು ಕಾಲು ಬಡಿತಂದ್ರ ಅಲ್ಲಿ ತಿಂಡಿ ಚಾಲು. ನೀ ಏನ್ ಡಾಣ, ನೀ ಏನ್ ದಾದಾ, ಇವೆಲ್ಲ ಗುದ್ದಾಡ್ದಾಗ ಹೆಣ್ಮಕ್ಳು ನಮ್ಗೆ ಬೇಕೋತ್ ಮನಿಗೆ ಹೋಗ್ಬಿಡ್ತಾವ. ಹಂಗ ಮಾಡಾಕ್ ಹೋಗ್ಬೇಡ್ರಿ. ನಮ್ಮೂರ್ ಮರ್ಯಾದೆ ಹಂಗ, ನಮ್ಮ ಮನಿ ಮರ್ಯಾದೆ ಹಂಗ ಹಂಗ ಇರುತ್ತೆ. ಸೊ ಕಾರ್ಯಕ್ರಮ ಇಟ್ಟಾರ ಯಾರ್ಯಾರು ದುಗ್ಸಾಡ್ರ ಪಕ್ಷಾಡ್ರ ಕುಂಡ್ರ ಕಡೆ ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಎಲ್ಲ ನಮ್ಮ ಅಣ್ಣ ತಮ್ಮ ಅಂತೇಳಿ ಜಗತ್ತರ ಅನ್ನಾಗೊಡ್ರ. ಆ ಜಾನಪದ ಯಾರ್ಯಾರು ಕೇಳ್ರಿ ಈಗ? ಆ ಬಾಳು ಮಾಮ ಏನ್ ಹಾಡಿದಲ್ಲ ಬಂದ? ಆ ಬಂದ ಹಾಡ್ಯಾನು ಹಾಡ್ತಾನ. ಅದಕ್ಕ ಬಂದು ಮತ್ತೆ ಇಲ್ಲಿ ಎದಕ್ ಬಂದು ಅಂದಿ ನಾವು? ಹಾಡ ಹಾಡಾಕ ಇದಕ್ಕ ಬಂದು.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ ಲಡ್ಡು.
ಏನ್ ಹತ್ತೈತಿ ನಿನಗ? ನಿನಗ ಬರ್ತಾ ಬರ್ತಾ ಹರೆ ಬರಾಕೈತಿ ಹೇಳಪ್ಪ. ಆ ಕಮಿಟಿ ಅವ್ರ ಅವ್ನ್ ಚಾ ಅದು ಕೊಟ್ಟು ಮಲಸ್ರಿ ಎಲ್ಲಾರ. ಅವ್ನ ನಾ ಎಲ್ಲಾರ ಆಪರೇಟ್ ಮಾಡ್ತೀನಿ ಎದ್ದೋಗ. ಏಯ್ ನೀ ಏನ್ ಮಾತಾಡ್ತಾನ, ಏನ್ ಹಚ್ಚತಿ, ನಿನಗೇನ್ ಅರುಗಿರಿ ಏನ್ ಅರುಗಿರಿ ತೆಪ್ಪಿತ್ ಹೋಗಿ ನಿನಗ. ಹಿಂಗ್ ಮಾಡ್ತಾನ್ರ ಅವ ಏನ್ ಕೇನಾರ ಹಚ್ಚಿ ಬಿಡ್ತಾನು. ಬ್ಯಾಡ ಅವೆಲ್ಲ ಬ್ಯಾಡ ಮಮ್ಮ. ಸೊ ಜಾನಪದ ಬಾಳುವನ ಇಲ್ಲಿ ಒಳಗ್ ಕೂತಿ ಕೇಳಿನ ಹಾಡ ಹಾಡಿ ಚಂದ ಹಾಡಿದ ಎರಡ ವರ್ಷದಾಗ. ಮತ್ ನಾವ್ ಯಾವಾಗ ಬೆಳಿದಪ್ಪ? ನಂದು ಬಿಡು, ಇಲ್ಲ ನಾ ಹಂಗ ಹೇಳತ್ತಿಲ್ಲ, ನೀ ಬೇರೆ ತಿಳ್ಕೊಂಡು ಹೋಗೋಣ. ಅವ್ನು ಏನ್ ಮಾಡುದ? ಇಲ್ಲ ಕ್ರಿಯೇಷನ್ದಾಗ ಅವ ಇವ ಇವ ಸಣ್ಣ ಸಣ್ಣ ರೀಲ್ಸ್ಗಳು ಬಿಟ್ಟಿರ್ತಾರೋ ಅದನ್ನ ಹೇಳ್ತಂತ ಹೇಳಿ ಹೇಳಲಿಕ್ಕ ಚಪ್ಪಲೆ ಬಿಡಿ ನಾನು. ಅದನ್ನ ಹೇಳಿ ಹೋಗ್ಲಿಕ್ಕ ನಿನ್ನ ಚಪ್ಪಲ ನನ್ನ ತಲಿ ಹೋಗವ್ ನಾವು ನಿಲ್ಲ ಅಟ್ಟ ಸಮಾಧಾನ ತಗೋ. ಸೊ ಕ್ರಿಯೇಷನ್ದಾರ ಅವ್ರ ಇವ್ರ ಹಾಡ ಹಚ್ಚಿರ್ತಾರ, ಹುಡುಗರು ಸ್ಟೇಟಸ್ ಹಚ್ಚಿರ್ತಾರ ನೋಡ್ಬೇಕು. ಎರಡು ವರ್ಷದಾಗ ಬೆಳೆದನ ಇಲ್ಲಿಗೆ ಬಂದ ಇಪ್ಪತ್ತು ಇಪ್ಪತ್ತು ಮೂವತ್ತು ಮಿಲಿಯನ್ ಸಾಂಗ್ ಹೊಂಟಾವ ಬಾಳ. ನಾವು ಇಲ್ಲಿ ಮಟ್ಟ ಬರ್ಬೇಕಾರ ಅವನ ಪರಿಸ್ಥಿತಿ ಒಳಗಿಂದ ಎಲ್ಲ ಏನ್ ಚೈಡಿ ಪೈಡಿ ಹರಿರ್ತಾವು ಅದು ನಮ್ಮ ಕಲಾವಿದ್ರಿಗೆ ಗೊತ್ತ. ಪ್ರತಿಯೊಬ್ಬ ಕಲಾವಿದನ ಹಿಂದೆ ಒಂದು ದೊಡ್ಡ ಕತಿ ಇರ್ತೈತಿ ಮಾಮ ಅವ್ರ. ಸ್ವಾಟ್ನ್ಯಾಗ ನಮ್ಮ ಕಡೆ ಅಲ್ಲೇ ಡ್ರಾ ಅಲ್ಲೇ ಬೊಮ್ಮನ ಫೋನ್ ಎಬ್ಸಂಗಿಲ್ಲ ಸುಳಿ ಮಗ ಅವ. ಮೈಂಡ್ ಸೆಲ್ಫಿ ಎಣ್ಣೆ ಕೊಡ್ಲಿಲ್ಲ ಸುಳಿ ಮಗ ಅವ. ಸಮಯ ಸಂದರ್ಭ ಹಂಗಿರ್ತಾವ ಮಾಮ ಕೊಡ್ರಿ. ನೋಡಿರಂಗಿಲ್ಲ, ಮಾತಾಡಿರಂಗಿಲ್ಲ. ಒಂದ್ಸಲ ಗದ್ದಲ್ದಾಗ ಜಕ್ಕೊಂದೋಗಿರ್ತೋ ಬೇಗಗಳು ಎಂತಾವ ಇನ್ನಿ. ಮೈನ್ ಇನ್ಸ್ಟಾಗ್ರಾಮದಾಗ ಎರಡು ಸೋಯ್ ಕೋ ಸುಳಿ ಮಗನ ಅಂತ ಮೆಸೇಜ್ ಮಾಡ್ಯಾನ ಸೀದಾ. ಯಾಕೆ ಹೋನ ಮೈನ್ ಕಾರ್ಯಕ್ರಮದಾಗ ಶೂಟಿಂಗ್ ಆತಿತ್ತು ಫೋಟೋ ತಕೊ, ನಾನು ನೀನು ನೋಡಿ ಅಲ್ವ ಅಣ್ಣ, ಮತ್ತೆ ಕಣ್ಣಾಗ ಏನು ಹಾಕೊಂಡಿ ಅಂತ ಕೇಳ್ತಾನ. ಮತ್ತೆ ಹಿಂಗ ಆಕಾವ ಏನ್ ಏನಾರ ಆಗಿರ್ತಾವ. ಸೊ ಈಗ ಬಾಳು ಅನ್ನೋದೊಂದು ಹಾಡ ನೀವು ಪದೇ ಪದೇ ಕೇಳಿ ಎರಡ ವರ್ಷದಾಗ ಬೆಳೆದನ ಹಂಗ ಬೆಳೆದಿಲ್ಲ, ಅದ್ರ ಕಷ್ಟಪಟ್ಟಿರ್ತಾರ. ಕುಂಡ್ರ ನಾಟ ಅಲ್ಲಿ ಬಗಲ ತೊಂದ್ ಕುಂಡ್ರ ಅವಂಗ. ಕುಂಡ್ರ ಕುಂಡ್ರ ಜಗ್ಗ ಬೇಡ ಅದ್ನ. ಅವು ಬಿದ್ದು ಅಂದ್ರ ಚಟ್ನಿ ಹಾಕೋಯಪ್ಪ ನಾವು. ತಳಕೊಂಡ್ರೆ ಹುಲಿ ಎಲ್ಲಿ ನೋಡ್ತಾನೋ ಎಲ್ಲಿ ನಗತಾನೋ.
ಬಂದಳ ಬಣ್ಣದ ಬೋರ ಹಚ್ಚಳ ಕೈಯಿಗೆ ಮದರಂಗಿ.
ನಿಮ್ಮ ಅಂತೂ ನಾನು ಬೋರಿಂಗ್ ಒಳ್ಳೆ. ಆ ಸೊ ಸಾಂಗ್ ಬಗ್ಗೆ ಹೇಳತ್ತೀನಿ ಭಾಳ. ನನ್ನ ಸಾಂಗ್ ಬಗ್ಗೆ ಸ್ಟೇಟಸ್ ಇಟ್ಟಿರ್ತಾರ ನೋಡ್ಬೇಕ ನಮ್ಮ ತಿಂಡಿಲಿ ಹುಡುಗರ. ಅದು ವಿಶೇಷವಾಗಿ ಎಂಥವ್ರು ಇಟ್ಟಿರ್ತಾರ ಅಂದ್ರೆ ಹೊರಗೆ ಹಾಕಿ ಎರಡು ವರ್ಷ ಆಗಿರ್ತೈತಿ ಮನ್ಯಾಗ ಅವ್ರನ್ನ. ಮನಿಗೆ ಬ್ಯಾಸ್ರ, ಊರಿಗೆ ಬ್ಯಾಸ್ರ, ಎದಕ್ಕೂ ಉಪಯೋಗ ಇಲ್ದ ಮಂದಿ ಎಲ್ಲ ಸ್ಟೇಟಸ್ ಎಂಥವ್ ಹಾಕ್ತಾರ ಗೊತ್ತ? ಆ ಬಟ್ ಹಂಗಲ್ಲ, ನಮ್ಮ ಸ್ಟೇಟಸು ಮಂದಿ ಹಾಕ್ಬೇಕು, ಹಂಗೆ ಬೆಳಿಬೇಕು ಮಮ್ಮ ಗೊರ್ಯ. ನಮ್ಮ ಊರ್ ಮರ್ಯಾದೆ, ನಮ್ಮ ಅವ್ವ ಅಪ್ಪನ ಮರ್ಯಾದೆ, ನಾವ್ ಎಲ್ಲಾರ ಕಬಡ್ಡಿ ಆಡೋನು, ಮಿಂಟ್ರಿಗೆ ಹೋಗೋನು, ಏನೋ ಊರ್ ಹೆಸರು ತಗೊಂತ ಟಾರ್ಗೆಟ್ಗಳು ತಲೆಯಾಗಿರ್ಲಿ. ವಿಶೇಷವಾಗಿ ನಮ್ಮ ಹುಡುಗರು ಎಲ್ಲಿ ಬರಿಗೆಟ್ಟಾವ ಅಂದ್ರೆ ಹುಡುಗಿಯಾರ ಬೆನ್ ಐತ್ ಸೈತ್ಯಾನಾಶ ಆಗ್ಯಾವ ಮಮ್ಮ ಗೊರ್ಯ. ಆ ಮೊದಲ ಒಂದ್ ನ್ಯಾಯ ಜಗಳ ಇತ್ತಂದ್ರ ಪಂಚಾಯತಿಗೆ ಹೋಗಿರ್ಕರಿ, ಬರೇ ಕಾ ತಲಿ ಮೇಲೆ ಕೈ ಇಟ್ರೆ ಹಾನಿ ಮಾಡ್ರಿ ಅನ್ಸ್ತೀರಿ. ಈಗ ಹುಡುಗಿಯರ್ ಹಾನಿ ಮಾಡ್ತಾರ ನೋಡ್ಬೇಕು. ಅವ್ವ ಅಪ್ಪ ಎದಕ್ ಕುಡ್ಸ್ಯಾರ ಆಮೇಲೆ ಅವ್ರಿಗೆ ಅವರು ಅವರು ರಾಡಿಗಳು ಮುಸಾಕ ಬಂಗಾರಿ ಅಪ್ಪನ ಆನೆ, ಬಂಗಾರಿ ಅವ್ವನ ಆನೆ. ಹಿಂಗಾಗಿ ಹಿರಿ ಮಂದಿ ಲಗುಟ್ಟು ಪ್ಯಾರಲೈಸ್ ಗಿರ್ಲೈಸ್ ಅದಕ್ಕೆ ಆಗತ್ತ ಇನ್ನಿ ಇದಕ್ಕೆ ಆಗತ್ತಾವ. ಅವ್ವ ಅಪ್ಪ ಹುಡ್ಸ್ಯಾರನ ಸುಳ್ಳು ಹಾನಿ ಮಾಡಕ್ಕಲ್ಲ. ಸೊ ಹುಡುಗಿಯಾರ ನಂಬಾಕ್ ಹೋಗ್ಬೇಡ್ರಿ, ಒಟ್ಟ ನಂಬಾಕ್ ಹೋಗ್ಬೇಡ್ರಿ. ಹಾ, ನಿಮ್ಮ ಕಾಲು ಬತ್ತಿನ ಮೊಮ್ಮಗೋರ್ಯ. ಅದ ಲವ್ವ ಪ್ರೀತಿ ಒಂದ್ ಹರಿಯದ ವಯಸ್ಸು ಅನ್ಬೇಕು ಸೈಡ್ ಇರ್ತೈತಿ, ಇರ್ಲಿ ಅದ, ಅದಕ್ಕೆ ಇಂಪಾರ್ಟೆಂಟ್ ಕೊಡ್ಬೇಡ್ರಿ. ಮೊದಲು ಜೀವನದಾಗ ಗುರಿ ಹುಡುಕ್ಯಾಡ್ರಿ, ಯಾಕೆ ಸಿಕ್ಕರೆ ಸಿಕ್ತಾಕ ಮತ್ತೊಬ್ಬಕ್ಕೆ ಅವ್ನ ಅವನ ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ. ಸೊ ಜೀವನದಾಗ ಗುರಿ ಏನಾರು ಇಟ್ಕೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮಮ್ಮವ್ರ. ಯಾಕಪ್ಪ ಅಂದ್ರ ಮೊದ್ಲಿನ ಕಾಲ ಹೋತ್ರಿ. ಯಾಕಂದ್ರ ಕೈ ಕೈ ಹಿಡ್ದ ಕೊಡ್ಲಿ ಕುರ್ಪಿ ಹಾರ್ಯಾಡ್ರಿ ಇವನ ಮಾಮನ ಬೇಕಂತ ನಿಲ್ಲುವಂತ ಹುಡುಗಿಯರ ಮೊದಲಿದ್ರು. ಈಗ ಹಂಗಿಲ್ಲ, ಹುಡುಗಿ ಅನ್ನ ತಮ್ಮ ಯಾವ ಒಂದು ಪಟ್ಟಾಲೆ ಬಡ್ದಂದ್ರ ಯವ್ವಾ ಎಲ್ಲ ನಿಮ್ ಮ್ಯಾಲ ಹಾಕಿ ನಿಮ್ಗ ಡಬ್ ಬಡ್ದು ಗಟ್ರದಾಗ ಹಾಕಿ ಬಿಟ್ಟು ಹೋಗ್ಬಿಡ್ತಾರು. ಸೊ ಜಾಸ್ತಿ ತಲಿ ಕೆಡ್ಸ್ಕೊಬೇಡ ಅಂತ ಹೇಳಕ್ ಇಷ್ಟಪಡ್ತನು. ಸೊ ಏನ್ ಕೇಳತ್ತಿದಿ ಮಮ್ಮ ನೀ? R C B R C B part one part two part three ಎಲ್ಲ ಎರಡು ಎರಡು ಮಿಲಿಯನ್ ಎರಡು ಯೂಟ್ಯೂಬ್ದಾಗ ಭಾಳ ಖುಷಿ ಆತ್ ಮಮ್ಮ ಗೋರ್ಯ. ಸೊ ಆತರ ಆ ಎಲ್ಲಿದು ಕುಡ್ಸಾಲ್ಯಾ ಅಲ್ಲೇ ಹಿಂದ್ ಸರಿ
ಆದಿಲ್ ಶಾ ಗೊತ್ತನ್ರಿ?
ಒಂದ್ ನಾಲ್ಕು ಲೈನ್ ನಿನ್ ಸಂಬಂಧ ಹಾಡ್ಲೆ ಹಾಡ್ಲೆ. ಆ ಈಗ ಇಲ್ಲಿ ಗಂಡು ಮಕ್ಕಳು ಹೆಚ್ಚ ಅದಾರ, ಹೆಣ್ಮಕ್ಳು ಇಬ್ಬರು ಅದಾರ. ಅದೊಂದು ಮನಸ್ಸು ಕಸ್ ಅಂದಿರ್ಬೇಕು ನಿಮ್ಮದ ಅಲ್ಲ. ಅಲ್ಲಿಂದ ಹಿಡ್ದು ಇಲ್ಲಿ ಮಠ ಬರ್ರಿ ಗಂಡು ಮಕ್ಕಳ ಇಬ್ಬರೇ ಹೆಣ್ಣು ಮಕ್ಕಳ, ಆದ್ರೂ ಇಬ್ರು ಅನಾಹುತ ಅದಾರ, ತಲೆ ತಲೆ ಕೆಡ್ಸ್ಕೊಬ್ಯಾಡ್ರಿ. ಬಟ್ ಇದೊಂದು ಮಾತು ಹೇಳಿ ಬಿಡ್ತಾನೆ ನಾನು ನಮ್ಮ ಹುಡುಗರಿಗೆ. ಕಾರ್ಯಕ್ರಮ ಇಲ್ಲಿ ಇದ್ದಾಗ ಇವ್ರು ಬಂದಿರ್ತಾರೆ, ಇವ್ರ ಇಲ್ಲಿ ಹಾಡ ಹಾಡ್ತಾ ಮಾಡ್ತಾನಾಗ ಹಿಂಗ್ ಮಾಡ್ತಾರ ನಿಮ್ಗೆ. ಅದನ್ನ ನಿಮ್ಮ ಕಾಲು ಬಿದ್ದಿರ್ತಾನ ಸೀರಿಯಸ್ ತೋರಾಕ್ ಹೋಗ್ಬೇಡ್ರಿ. ದಿವಸ ಒಂದು ಸ್ಟೇಜ, ದಿವಸ ಒಂದು ಕಾರ್ಯಕ್ರಮ, ಅದು ಕಲಾವಿದರ ಲಕ್ಷಣ, ಪಬ್ಲಿಕ್ ಹುರುಪಿ ಹಬ್ಸೋದೊಂದು ಲಕ್ಷಣ ಇರ್ತೈತಿ. ಒಂದೊಂದು ಕಾರ್ಯಕ್ರಮದಾಗ ಏನಾಕೋ ನನಗೆ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡಿರ್ತಾರ, ಮೈಂಡ್ ನಿನ್ ಜೋಡಿ ಒಂದು ಸಿಂಗರ್ ಇದ್ರು ಮಮ್ಮ ನಂಬರ್ ಐತೆ ನಿಕ್ಕಿದ ಹಂಗಲ್ಲದ ಅವ್ರ ಅದ ಕಲಾ. ನೀವು ಎಲ್ಲರ ಯಾಕೆ ನನ್ನ ಕೈ ಮಾಡ್ಯಾಳ್ತಾಳೆ ಬೆಳತನಕ ಚಡ್ಡಿ ಹರಿದು ಕೌಂದಿ ಹರ್ಕೊಂಡಿರಿ. ಹಂಗಿಲ್ಲ. ಮತ್ತೊಂದು ಮಾತು ಮತ್ತೊಂದು ಮಾತು ಏನಪ್ಪಾ ಅಂದ್ರ ಮತ್ತೊಂದು ಮಾತು ಏನಪ್ಪಾ ಅಂದ್ರ ನಾವ ಬಾಳುವನ್ನ ಗಾಡ್ಯಾಗ ಸೀದಾ ಬಂದ, ಅವ್ ತಾರ್ದಾಗ ಬಂದಾನ, ಹಸಿ ಕಾರ್ದಾಗ ಬೈನಿ. ನನ್ಗ ಸಣ್ಣ ಗಾಡಿ ಐತೆ ಅತ್ರಾಗ ಬೈನಿ. ಇವ್ರು ಸೀದಾ ನಾವು ಗಂಡ ಮಕ್ಳು ಹೆಂಗ ಸೀದಾ ಸ್ಟೇಜಿಗೆ ಬರ್ತೋ, ಯಾಕಂದ್ರ ನಾವು ಸಂಡಾಚೇರಿಯ ನೀರು ಗೊತ್ಕೊಂಡ್ ಸೀದಾ ಇತ್ತ ನಮ್ಮದ. ಈ ಗಿರಾಕಿ ಮೂರ್ ತಾಸು ಮುಂಚೆ ಬಂದಿರ್ತಾವ. ಯಾಕೆ ಹೇಳಮ್ಮಮ್ಮ ಎಷ್ಟು ಶಾಯ್ನ ಇದು? ಮೂರ್ ಕೈ ಬಡ್ಕೊಂಡಾಗ ಮುಸುಳಿ ಸುದ್ದ ಅದು. ಇಂಥ ಇಂಥವ್ ಅಂತೂ ನಾ ಇಟ್ಟು ಬರ್ಗೆಟ್ಟನು ಲೈಟ್ ಯಾನ ಮನಿ ಬಿಟ್ಟ ನೋಡಿ. ಆ ಲೈಟ್ ಗೆಟ್ಟ ಫುಲ್ ಮಿಂಚ್ತಾರ ಅವ್ರ. ನೀವು ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ. ಬೆಳಿಗ್ಗೆ ಐದು ಗಂಟೆಗೆ ಇವ್ರು ನೋಡ್ರಿ ಓಡ್ಯಾಡ್ತೀರಿ ನೀವು ಹಂಗ. ಸೊ ಎಲ್ಲ ಚೈನಾ ಮಾಲ ಚೈನಾ ಕಂಪನಿ ಜಗತ್ ನಡ್ದೈತಿ ಮಮ್ಮಗೋರ್ರೆ. So R C B part ಒನ್ನ ಪಾಠದಾಗ ಒಂದು ನಾಲ್ಕು ಲೈನ್ ಹಾ ಬರ್ದೀನಿ. ಮೈನ್ ಗಣೇಶ ಚತುರ್ಥಿದಾಗ ಎಲ್ಲ ಡಿ ಜೆ ಮಾಡಿ ಮಾಡಿ ಹಾಡ್ರಿ. ಅದನ್ನ ನಾಲ್ಕು ಲೈನ್ ನಿನ್ ಸಂಬಂಧ ಹುಲಿ.
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ, ಅಜ್ಜ ಬಂದಾನ.
ಅವೇನ್ ಸುದ್ದಿ ಇರ್ತ ಎದ್ ಬಾ.
ಹಲೋ, ಎಲ್ಲಾರ್ಗೂ ನಮಸ್ಕಾರ ರೀ.
ಏಕ ಇಲೆಕ್ಷನ್ ಕೂತ ನೋಡು.
ಯಾಕ ನೀ ಅಷ್ಟ ಮಾತಾಡ್ಸ್ಬೇಕೇನ್? ನಾ ಮಾತಾಡ್ಸ್ಬೇಡ ನಮ್ಮ ಹುಡುಗರಿಗ?
ಹಾ ಮಾತಾಡ ಆಯ್ತಲ್ಲ ಕರ್ಕೊರಕಿನ.
ನಾ ನಾ ಎಲ್ಲ ನಮ್ಮ ಅಣ್ಣ ತಮ್ಮಗಳು ಮನಿಗ್ ಹೋಗಕ್ಕೂ ರೆಡಿ ಅದೇನಿ.
ಈಕಿನ ಕಾರ್ಯಕ್ರಮ ಮುಗಿಮಟ ಹೊಸಾರಿ ಬಿಟ್ಬಿಡ್ರಿ ಈಕಿದ. ಸೀದಾ ಸೀದಾ ಬೇರೆ ಆಗ್ತದೆ ಯಾವಾರ. ಸೊ ಹರಿದೈತಿ ಪ್ಯಾಂಟ್ ನೀ ಅದೇ ತುಂಟ. ಹಾ ಅದ ಒಂದು ನಾಲ್ಕು ಲೈನ ನಿಮ್ಮ ಸಂಬಂಧ ಹಾಡಿ ಬಿಡ್ತೀವಿ ಮಮ್ಮಗ್ರೆ. ಅದು ನನಗೂ ನಾನ ಬರ್ದು ನಾನ ಹಾಡಿನ ಕರೆ ನನಗ ತಿಳಿದಿಲ್ಲ ಅವ್ನು ಏನು ಬರ್ದನ ಅಂತ ಹೇಳಿ. ಸೊ ಇದಕ್ಕ ಮೊಬೈಲ ಮೀಡಿಯಾ ಅಂತಾರೆ. ಹುಯ್ಯತ್ತ ಹುಚ್ಚರಂಗೆ ಬ್ಯಾ ಅಂದ ಬಳಿಕ ಎಲ್ಲ ಬ್ಯಾ ಅಂದ ಬಿಡೋದು. ಸೊ ಹಾಡ್ತೀವಿ ಬೈ, ಇನ್ನೇನು ನಿನಗೇನು ಸನ್ಮಾನ ಇಡ್ಬೇಕು?
ಹಾ, ಈ ಹಾಡ್ತೇನೆ ತಡಿ.
ಹಾಡ್ಲ. ಆಕಿನ ಗೈ ಚಿಡಿ ಬಿಡು, ನೀ ಎಲ್ಲಾರ ಗೈ ಚಿಡಿ ಲಗಾವಾಗದಿ. ನೀನು ಬೆಳಿಗ್ಗೆ ದವಾಖಾನ್ಯಾಗ ಬಿಸ್ಕಿಟ್ ಪುಡಕ ಆಯ್ತು ಅನ್ಕೊಂಡ್ ನಾ ಗೈ ಚಿಡಿದಾದತ್ತು. ಹಾ ಬೆಳಿಗ್ಗೆ ಹಿಂಗ ಆಯ್ದಿಯವ್ವ. ಚಾಲು.
ಹರಿದೈತಿ ಪ್ಯಾಂಟ ನೀ ಅದೆಯ ತುಂಟ ತಿನ ಸಾಕು ಕಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ಇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್, ನಿಮ್ಮ ತಮ್ಮಂತೇಲಿ ಕಾಲ್ ಮೈರಿ.
ನನ್ ತಮ್ಮ ಅಲ್ಲೇ ಕುಂತಾನ್ರಿ.
ಎಲ್ಲಿದಾರು?
ಅಲ್ಲದ.
ಹಾ, ಅವ್ರ ತ ಏ, ಅದ್ ಬರ್ರಿ. ಆಲ್ಮೋಸ್ಟ್ ನನ್ನ ಟೀಮದಾಗ ನನ್ನ ವಿಡಿಯೋದಾಗ ಎಲ್ಲಾರು ನೋಡಿರ್ತೀರಿ. ಇಲ್ಲೊಂದು ಇಬ್ರು ಅದಾರ, ಭೇಟಿ ಮಾಡ್ತೀನಿ, ಇಂಪಾರ್ಟೆಂಟ್ ವ್ಯಕ್ತಿಗಳವ್ರ. ಅಬ್ಯಾ ನಿನ್ನ ಬಾಪ ಇಲ್ಲ ಅವ್ವ ಯಾವ್ದು ಬಾ.
ರಾಜ ನಾ ಹೋಗ್ಲಿ?
ಇಲ್ಲಿ ಊಟ ಮಾಡ್ಕೊಂಡು ಹೋಗಿ ಹೋಗ ಯಾವ ಹೋಗ. ಏ ನಿನ್ ನಿಂಬಾಲ ಕೈ ಬಿಡು ಕುಡ್ಸಾಯ್ಯ ನಿಲ್ ಒಂದ್ ನಿಮಿಷ ಮಾತಾಡ್ಬೇಕು ಸಿಗಿನ ಹಿಂಗೆ ಕುಂಡ್ರು ಹೋಗ್.
ಏ ನನ್ ತಮ್ಮ ಅದಾನವ.
ಹಾ ಇಲ್ಲ ಆಮೇಲೆ ಇವನ ಆಲ್ಮೋಸ್ಟ್ ನನ್ನ ಜೋಡಿ ವಿಡಿಯೋದಾಗ ಇರ್ತಾನ. ಫಸ್ಟ್ ಆಫ್ ಆಲ್ ಕೆಲವೊಂದು ಮಾತು ಕ್ಲಿಯರ್ ಮಾಡಿಬಿಡ್ ಇವನ ಬಗ್ಗೆ. ಇವನ್ ತಲ್ಯಾಗ ಕೂದ್ಲು ಏನದಲ್ಲ, ಕೂದ್ಲ ಪುಡಾರಿ ಕಸ ಅಲ್ಲದ ನಿಲ್ಲ. ಏ ಇವನ ಹೆಸರು ಅಭಿಷೇಕ. ಈ ಲೈಟ್ ಅನ್ನಲ್ಲೇ ಕಾಣತಾನ, ಇದ್ರಕ್ಕೆ ಏಳು ಗಂಟೆ ನಂತರ ಕಾಣಲ್ಲ. ಎತ್ತು ಬಾ ಎತ್ತು ಬಾ ಎತ್ತು ಬಾ ಸೀದಾ ಬಾ. ಆಮೇಲೆ ವಿಶೇಷವಾಗಿ ಇವ್ ಹೆಂಗದ, ಮೊನ್ನೆ ಬೇಲ್ ಮ್ಯಾಲ ಹೊರಗೆ ಬಂದಾನ. ಇವ್ ನಾನಾ ಬಿಡ್ಸ್ಕೊಂಡ್ ಮೈನ್ ಬೇಲ್ ಮ್ಯಾಲ. ಇನ್ನು ಯಾ ಕೇಸ್ನ್ಯಾಗ ಒಳಗೆ ಹೋಗಿದ್ದಾನಲ್ಲೇ ಶೆಡ್ ಗಿಡ್ಡಿ ಏನು ಹೋಗಿಲ್ಲವ. ಇವನ ಕೇಸ್ ಏನಪ್ಪಾ ಅಂದ್ರ ಏಳು ಗಂಟೆ ನಂತರ ಇವ್ರ ಊರಾಗ ಬ್ಯಾನ್ ಅದ, ನೀವು ಕತ್ಲಾಗ ಹೋಗ್ಬೇಡ್ರ ಅಂತ ಪೊಲೀಸರು ಹೇಳ್ಯಾರ ಅವಂಗ. ಏಳು ಗಂಟೆ ನಂತರ ಗಟ್ರ ದಂಡಿಗೆ ಹೋಗಿ ರೀಲ್ಸ್ ಮಾಡ್ತನಾಗ ಸಣ್ಣ ಸಣ್ಣ ಎರಡು ಹುಡುಗರು ನೋಡಿ ಎದೆ ಹೊಡ್ಕೊಂಡ್ ಕಲಾಸ ಅದು, ಇವ್ ಜೈಲಿಗೆ ಹೋದ. ಹಾ ಆಮೇಲೆ ಇವ್ರವ್ವ ನನಗೆ ಫೋನ್ ಐತಿ ಹೇಳಿ, ರಾಜು ಆಟ ಅವಂಗ ಎಲ್ಲಾರು ಹೆಣ್ ನೋಡಪ್ಪ ಅಂತೇಳಿ. ಮೂರು ತಿಂಗಳಾತು ಸಿಕ್ಕಾಪಟ್ಟಿ ಹೆಣ್ ನೋಡತ್ತವು. ಇವನ್ ಫೋಟೋ ನಾ ಯಾರ್ಯಾರಿಗೆ ಬಿಟ್ರ ಅವ್ರು ನನಗೆ ಬ್ಲಾಕ್ ಮಾಡ್ಯಾರು. ಇನ್ನು ನನಗೆ ಬ್ಲಾಕ್ ಮಾಡ್ಯಾರ ಅಂದ್ರೆ ಇವಂಗೆ ಎಲ್ಲಿ ಹೆಣ್ಣು ಕೊಡ್ತಾರ, ಅದು ನನಗೆ ಚಿಂತೆ ಹತ್ತೈತಿ. ಹಾ ಹಾ ಅವ್ ಮಲ್ಯ ಒಬ್ಬ ಅದಾನ, ಮಲ್ಯ ನೋಡಿ ಅಲ್ಲಿ ತಳಗ್ ಚಂಡ ಹಾಕ್ಯಾನ ನೋಡು.
ಮಾಮ.
ಹಾ ಅವ ಒಟ್ ನೋಡಕ್ ಚಂದ ಅದಾನ, ಅವ್ನ ಎಲ್ಲಾರು ಬೆನ್ ಹತ್ತಿರ್ತಾರ ಹಂಗ. ಮೊನ್ನೆ ಒಂದು ಕಾರ್ಯಕ್ರಮದಾಗ ಏನಾತಂದ್ರ ಹಿಂಗ ಚಡ್ಡಿ ಮೇಲೆ ಸ್ಕಿಟ್ ಮಾಡ್ತು, ಚಡ್ಡಿ ಹಾಕೊಂಡ್ ಸ್ಟೇಜ್ ಹತ್ತತ್ನ್ಯಾಗ ಒಬ್ಬ ಕುಡ್ದು ಕಾಕ ಚಡ್ಡ್ಯಾಗ ಕೈ ಹಾಕಿ ಪಡ್ದಾಗ ಒಯ್ಯಾತಿದ್ದವನು. ನಾ ಕೇಳಿ, ಕಾಕ ಅವನ್ಯಾಕ ಒಯ್ಯಾತಿ, ಏ ಚಂದ ಅದಾನ್ರತ್ತ, ಚಂದ ಅದಾನ ಕರೆ ಗಂಡಸದಾನ ಅವ. ನಮ್ಮ ಕಡೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದ್ದಾಗ ಹಂಗ ಒಂಬತ್ತ ಹತ್ತು ಗಂಟೆಗೆ ಮನುಷ್ಯ ಬ್ಯಾರೆ, ಹನ್ನೊಂದು ಗಂಟೆಗೆ ಬ್ಯಾರೆ, ಎರಡು ಎಗರೇಸ ಒಂದು ಕ್ವಾರ್ಟರ್ ಮನುಷ್ಯ ಚೇಂಜ್, ಹೆಂಗಸರ್ ಗಂಡಸರ್ ಅವ್ರು ಇರಂಗಿಲ್ಲ. ಸೊ ಅವನ್ ಎಲ್ಲಾರು ಹೋದ್ರ ಅಂತ ಹೇಳಕ್ ಇಷ್ಟಪಡ್ತಾನು. ಇನ್ನ ಕಾರ್ಯಕ್ರಮ ಭಾಳ ಐತಿ ಮಮ್ಮ ಗುರ. ನೀವು ಯಾವ್ಯಾವ ಡೈಲಾಗ್ಗಳು ಇನ್ಸ್ಟಾಗ್ರಾಮ್ದಾಗ ನನ್ನ ಕೇಳಿರಿ ಡಬಲ್ ಮೀನಿಂಗ್ ಡೈಲಾಗ್ ಅವು ಈ ವೇದಿಕೆ ಮೇಲೆ ಹೇಳ ಏ ನಾಕ ನಾಕ ಎಂಟ ಗಪ್ಪು ಏ
ಏ, ಬಾರಿಯ ಮತ್ ನೀನು.
ಆ ಡೈಲಾಗ್ಗಳು ನನಗೆ ಇಲ್ಲಿ ಹೇಳಕ್ ಐತಿ. ಹೆಣ್ಮಕ್ಳೆಲ್ಲ ನನ್ನ ಚಪ್ಪಲೆ ಬಡ್ದಾರು. ಸೊ ಆರಾಮ ಅಲ್ಲೇ ಇನ್ಸ್ಟಾಗ್ರಾಮ್ದಾಗ ಕೇಳಿರತ್ ಹೇಳಕ್ ಇಷ್ಟಪಡ್ತಾನು. ಆಮೇಲೆ ಒಂದ್ ನಾರ್ಮಲಿ ಅವರೇ ಒಂದ್ ಎರಡು ಡೈಲಾಗ್ ಹೇಳಿಬಿಡ್ತಾನು. ಇನ್ನು ಮೊನ್ನೆ ಒಂದು ಸಾಂಗ್ ಬಿಟ್ಟಿನ, ಕೈ ಬಿಡಬೇಡ ಕೈ ಬಿಡಬೇಡ, ಯಾರಾದ್ರೂ ಕೇಳ್ಯಾರ ಕೇಳ್ಯಾರ? ಅಟ್ಟ ಒಂದ್ ಎರಡು ದಿನದಾಗ ಸಾಹಿತ್ಯ ಬರ್ದು ಹಾಡಿನಿ, ಚಲೋ ಹೊಂಟೈತಿ ಇನ್ಸ್ಟಾಗ್ರಾಮದಾಗ. ಸೊ ಆಮೇಲೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟು ಒಂದ್ ಎರಡು ಹಾಡು ಆಡ್ಬೇಕು. ಅದೊಂದು ಹಾಡ ನಿಮ್ಮ ಸಂಬಂಧ ಹಾಡಿ ಬರ್ತೀನಿ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಹಾಡು ಆಮೇಲೆ. Thank you thank you thank you.